Venkatachala ಅವಧೂತರ ಜೀವನವೇ ಒಂದು ಸಂದೇಶ ಆಗಿತ್ತು. ಗುರುನಾಥರು ತಮ್ಮ ಶಿಷ್ಯರಿಗೆ ತಿಳಿಸ್ಕೊಡ್ತಾ ಇದ್ದಂತಹ ನಡವಳಿಕೆಯನ್ನು ಬಹುಶಃ ಆ ಶಿಷ್ಯ ಜೀವನ ಪರ್ಯಂತ ಮರೀತಾ ಇರಲಿಲ್ಲ. ಯಾವ ಸಮಯದಲ್ಲಿ ಯಾವ ರೀತಿ ವರ್ತಿಸಬೇಕು ಅಂತಕ್ಕಂಥದ್ದನ್ನು ಗುರುನಾಥರೇ ಸ್ವತಃ ಶಿಷ್ಯರ ಹೃದಯಕ್ಕೆ ನಾಟುವಂತೆ ಮಾಡಿ ತೋರಿಸ್ತಾ ಇದ್ರು. ಒಂದ್ಸಾರಿ ಗುರುನಾಥರ ತೋಟದಲ್ಲಿ ಕಳ್ಳ ತೆಂಗಿನಕಾಯನ್ನು ಕದೀತಾ ಇರ್ತಕ್ಕಂಥದ್ದನ್ನು ಯಾರೋ ಒಬ್ಬ ಗುರುಬಂಧು ಒಬ್ಬರು ನೋಡ್ತಾರೆ. ಗುರುಬಂಧು ಒಬ್ಬರು ನೋಡಿದವರೇ ಗುರುನಿವಾಸಕ್ಕೆ ಬಂದು ವೆಂಕಟಾಚಲ ಅವಧೂತರಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ಗುರುಗಳೇ, ಯಾರೋ ನಿಮ್ಮ ತೋಟದಲ್ಲಿ ತೆಂಗಿನಕಾಯಿಯನ್ನು ಕಳ್ಳತನ ಮಾಡ್ತಾ ಇದ್ದಾರೆ ಅಂತ. ಆಗ ಆ ಗುರುಬಂಧುಗಳು ಈ ಕಳ್ಳತನದ ವಿಚಾರವನ್ನು ಹೇಳಿದ್ರೂ ಕೂಡ ತನಗೇನೂ ಸಂಬಂಧ ಇಲ್ಲ ಅನ್ನುವಂತೆ ಗುರುಗಳು ವರ್ತನೆ ಮಾಡ್ತಾರೆ. ಇದನ್ನು ಕಂಡಂತಹ ಆ ಗುರುಬಂಧುವಿಗೆ, ಇಂಥವ್ರಿಗೆ ನಾನು ಬಂದು ಹೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ ಅಂತೇಳಿ ಏನನ್ನು ಗೊಣ್ಕೊಂಡು ಅಲ್ಲಿಂದ ಹೊರಡುವಂತಹ ಸಂದರ್ಭದಲ್ಲಿ ಗುರುನಾಥರು ಆ ಗುರುಬಂಧುವನ್ನ ಕರೀತಾರೆ. ಬಾರಪ್ಪ ಇಲ್ಲಿ ಅಂತ ಕರೆದು ಹೇಳ್ತಾರೆ, ನೋಡಯ್ಯ, ಇಂಥವನೇ ಅಲ್ವಾ ತೆಂಗಿನಕಾಯನ್ನ ಕಳ್ತನ ಮಾಡ್ತಾ ಇದ್ದಿದ್ದು ಅಂತ ಹೇಳಿದಾಗ ಗುರುಬಂಧು ಹೌದು ಅಂತ ಹೇಳ್ತಾರೆ. ಆಗ ನೋಡಯ್ಯ, ಆ ಗುರುಬಂಧುವೇ ಅಲ್ವಾ, ಅವರ ತಂದೆ ಮಕ್ಕಳುಗಳೇ ಅಲ್ವಾ ಸೇರ್ಕೊಂಡು ಆ ಗಿಡಗಳನ್ನು ನೆಟ್ಟು ಅದಕ್ಕೆ ನೀರನ್ನ ಹಾಕಿ ಅದನ್ನ ಪಾಲನೆ ಪೋಷಣೆ ಮಾಡಿದ್ದು. ಗುರುಬಂಧು ಹೇಳ್ತಾರೆ, ಹೌದು, ಅದಕ್ಕೆ ಅವರು ದುಡ್ಡನ್ನ ತಗೊಂಡಿದ್ದಾರಲ್ವ ಗುರುಗಳೇ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಅಲ್ಲಯ್ಯ, ಜಮೀನು ನನ್ನ ಹೆಸರಲ್ಲಿದೆ ಎಂದು ಮಾತ್ರಕ್ಕೆ ಅವತ್ತು ಅವನು ಆ ದಿನ ಮಾಡಿದ ಕೆಲಸಕ್ಕೆ ಅಂತೇಳಿ ಏನೋ ಒಂದಷ್ಟು ದುಡ್ಡು ಕೊಟ್ಟ ಕ್ಷಣ ಐತೆ. ಆ ವ್ಯಕ್ತಿಗೆ ಎರಡು ಎಳ್ನೀರನ್ನ ಕುಡಿಯುವಷ್ಟು, ಎರಡು ತೆಂಗಿನಕಾಯನ್ನ ಕೆಡುವಷ್ಟು ಸ್ವಾತಂತ್ರ್ಯ ಇಲ್ಲವೇನಯ್ಯ? ಭಗವಂತ ಯಾರ್ಯಾರ ಹಣೆಯಲ್ಲಿ ಎಷ್ಟು ಅಂತ ಬರೆದಿರ್ತಾನೋ ಅಷ್ಟು ಅವನಿಗೆ ದಕ್ಕುತ್ತೆ ಕಣಯ್ಯ. ಅವನನ್ನ ಕರೆದು ಎಲ್ಲರ ಮುಂದೆ ಅವನ ಮರ್ಯಾದೆ ತೆಗೆದ್ರೆ ಅವನೊಂದಿಗೆ ಅವರ ಮನೆಯವ್ರಿಗೂ ಕೂಡ ಕೆಟ್ಟ ಹೆಸರು ಬರ್ತದಲ್ವೇ? ಅದಕ್ಕೆ ಅವನು ನಾಳೆ ಬಂದಾಗ ಬುದ್ಧಿ ಹೇಳಿದ್ರಾಯ್ತು ಬಿಡಯ್ಯ ಅಂತೇಳಿ ಗುರುಬಂಧುವಿಗೆ ಗುರುನಾಥರು ಹೇಳಿ ಕಳಿಸ್ತಾರಂತೆ. ಇದನ್ನ ಗಮನಿಸ್ತಾ ಇದ್ದಂತಹ, ಈ ಘಟನೆಯನ್ನು ಗಮನಿಸ್ತಾ ಇದ್ದಂತಹ ಗುರುಬಂಧು ಆಗಿನ ವಿದ್ಯಾರ್ಥಿಯಾಗಿರ್ತಾರೆ. ಎಷ್ಟೋ ವರ್ಷದ ನಂತರ ಆ ಗುರುಬಂಧು ಒಂದು ಸಾರಿ ಅವರ ತೋಟದಲ್ಲಿರ್ತಕ್ಕಂತಹ ಆಂಜನೇಯನಿಗೆ ಪೂಜೆಯನ್ನ ಮಾಡಬೇಕು ಅಂತೇಳಿ ಪೂಜೆಯನ್ನ ಮಾಡಿಕೊಂಡು ಬರುವಂತಹ ಸಲುವಾಗಿ ಟೂ ವೀಲರ್ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಗುರುನಾಥರು ಆ ಗುರುಬಂಧುವನ್ನ ದಾರಿಯಲ್ಲಿ ನಿಲ್ಲಿಸ್ತಾರೆ. ದಾರಿಯಲ್ಲಿ ನಿಲ್ಲಿಸಿ ಬಾರೆಯ ಕಾಫಿ ಕುಡಿದು ಹೋಗುವಂತೆ ಅಂತೇಳಿ ಆತಿಥ್ಯವನ್ನ ನೀಡುವಂತಹ ನೆಪದಲ್ಲಿ ಆ ಗುರುಬಂಧುವಿಗೆ ತಿಂಡಿಯನ್ನ ಕಾಫಿಯನ್ನ ಕೊಟ್ಟು ಆ ಗುರುಬಂಧುವಿಗೆ ಕೇಳ್ತಾರೆ, ನೋಡಯ್ಯ, ನಿಮಗೆ ಇಂತಿಂಥ ಕಡೆ ಇಷ್ಟೆಕರೆ ತೋಟ ಇದೆ ಅಲ್ವೇ, ಆ ತೋಟ ಮಾಡುವಂತಹ ಸಮಯದಲ್ಲಿ ಆ ತೋಟಕ್ಕೆ ಸಹಾಯ ಮಾಡಿರ್ತಕ್ಕಂತಹ ಕೂಲಿ ಕಾರ್ಮಿಕರು ಅವರೇನಾದರೂ ಹೊಟ್ಟೆ ನೋವಿಗೆ ಅಂತೇಳಿ ಎರಡು ಎಳ್ನೀರನ್ನ ನಿನಗೆ ಹೇಳ್ದೆ ಕಿತ್ಕೊಂಡ್ರೆ ನಿನಗೇನಾದರೂ ಬೇಜಾರಾಗುತ್ತೇನಯ್ಯ ಅಂತೇಳಿ ಆ ಗುರುಬಂಧುವಿಗೆ ಸೂಕ್ಷ್ಮವಾಗಿ ಗುರುನಾಥರು ಕೇಳ್ತಾರಂತೆ. ಸುಮಾರು ವರ್ಷದ ಆ ಗುರುಗಳ ಆ ತೋಟದಲ್ಲಿ ಕಳ್ಳತನ ಮಾಡಿದಂತಹ ಆ ಘಟನೆಯನ್ನ ನೆನಪಿಸಿಕೊಂಡಂತಹ ಆ ಗುರುಬಂಧು ಆ ಘಟನೆ ಜ್ಞಾಪಕಕ್ಕೆ ಬಂದು ಹೇಳ್ತಾರಂತೆ, ಗುರುಗಳೇ ನಾನೀಗ ತೋಟಕ್ಕೆ ಹೋಗೋದಿಲ್ಲ, ಸಾಯಂಕಾಲ ಹೋಗ್ತೇನೆ ಅಂತ ಹೇಳಿದಾಗ ಗುರುನಾಥರು ಹೇಳ್ತಾರಂತೆ, ಇಲ್ಲ ಇಲ್ಲ ಯಜಮಾನ ಹಾಗೆಲ್ಲ ಮಾಡಬಾರ್ದು, ನೀನು ನಿನ್ನ ತೋಟಕ್ಕೆ ಹೋಗಿ ಬಾ, ಅಲ್ಲಿ ಏನಾಗುತ್ತೆ ಎನ್ನುವಂಥದ್ದನ್ನು ನನಗೆ ಹೋಗಿ ಬಂದ ಮೇಲೆ ನೀನು ತಿಳಿಸು ಅಂತೇಳಿ ಆ ಗುರುಬಂಧುವನ್ನ ಗುರುನಾಥರು ಅವರ ತೋಟಕ್ಕೆ ಕಳಿಸ್ತಾರಂತೆ. ಏನು ಅರಿದೇ ಇರತಕ್ಕಂತಹ ಗುರುಬಂಧು ಆ ಆಂಜನೇಯನ ದೇವಸ್ಥಾನದ ಬಳಿಗೆ ಹೋಗಿ ಪೂಜೆ ಪೂರ್ಣಗೊಳಿಸಿದಾಗಲೂ ಕೂಡ ತೆಂಗಿನಕಾಯಿ ಬೀಳ್ತಾ ಇರ್ತಕ್ಕಂತಹ ಶಬ್ದವನ್ನು ಕೇಳಿ ತೆಂಗಿನಕಾಯಿ ಬಿದ್ದಿದ್ದಂತಹ ಮರದ ಕೆಳಗಡೆ ಹೋಗಿ ನೋಡಿದಾಗ ಮರದ ಮೇಲಿಂದ ಒಬ್ಬ ಕೂಲಿ ಕಾರ್ಮಿಕ ತೆಂಗಿನಕಾಯಿಯನ್ನ ಕಳ್ಳತನ ಮಾಡ್ತಾ ಇರ್ತಾನಂತೆ. ಆಗ ಆ ಘಟನೆಯನ್ನು ನೋಡಿದಂತಹ ಗುರುಬಂಧು ಕೂಲಿ ಕಾರ್ಮಿಕನಿಗೆ ಏನನ್ನೂ ಬೈದೆ, ಏ ಹುಷಾರು ಕಣಪ್ಪ, ನಾನು ಬಂದಿದ್ದೇನೆ ಅಂತೇಳಿ ಗಾಬರಿಯಿಂದ ನೀನು ಅನಾಹುತ ಏನು ಮಾಡ್ಕೋಬೇಡ ಅಂತಂದಾಗ ಆ ಮರದಿಂದ ಆ ಕೂಲಿ ಕಾರ್ಮಿಕ ನಿಧಾನವಾಗಿ ಕೆಳಗಿಳಿದು ಯಜಮಾನನ ಕಾಲಿಗೆ ಬಿದ್ದು, ಸ್ವಾಮಿಗಳೇ ನಾನು ತಪ್ಪನ್ನ ಮಾಡಿಬಿಟ್ಟೆ, ನಮ್ಮ ಅಪ್ಪಯ್ಯನಿಗೆ ಹೊಟ್ಟೆ ನೋವು ಅಂತೇಳಿ ಎರಡು ಎಳ್ನೀರನ್ನು ತೆಗೆದುಕೊಂಡು ಹೋಗೋಣ ಅಂತ ಬಂದೆ, ಹಾಗಾಗಿ ಈ ಥರ ನಿಮಗೆ ಹೇಳ್ದರ ಕಳ್ತನ ಮಾಡಬೇಕಾಯಿತು, ನನ್ನನ್ನು ಕ್ಷಮಿಸ್ಬಿಡಿ ಅಂತೇಳಿ ಆತ ಕ್ಷಮೆಯನ್ನು ಕೇಳ್ತಾನಂತೆ ಆ ಕೂಲಿ ಕಾರ್ಮಿಕ. ಈಗ ಆ ಗುರು ಬಂದು, ನಾನು ಈ ವಿಚಾರವನ್ನು ಯಾರಿಗೂ ಕೂಡ ಹೇಳಲ್ಲಪ್ಪ, ನೀನು ಕೂಡ ಯಾರಿಗೂ ಹೇಳಬೇಡ, ನೀನು ಮನೆಗೆ ಹೋಗು ಎಳ್ನೀರನ್ನು ತಗೊಂಡು ಅಂತೇಳಿ ಆ ಕೂಲಿ ಕಾರ್ಮಿಕನಿಗೆ ಆ ಗುರು ಬಂದು ಸಮಾಧಾನವನ್ನು ಮಾಡಿ ಕಳಿಸ್ತಾರಂತೆ. ಇದಾದ ಸ್ವಲ್ಪ ನಿಮಿಷದಲ್ಲೇ ಆ ಕೂಲಿ ಕಾರ್ಮಿಕ ತಾನು ಎಷ್ಟೊಂದು ಎಳ್ನೀರನ್ನು ಕಿತ್ತಿದ್ರೂ ಕೂಡ ಕೇವಲ ಎರಡೇ ಎಳ್ನೀರನ್ನು ತನ್ನ ಮನೆಗಿಟ್ಟುಕೊಂಡು ಇನ್ನು ಉಳಿದಿರ್ತಕ್ಕಂತಹ ಎಳನೀರನ್ನು ಆ ಯಜಮಾನನ ಮನೆಗೆ ಒಪ್ಪಿಸಿ ಹಿಂದಿರುಗ್ತಾರಂತೆ. ಈ ಘಟನೆಯಾದ ಮೇಲೆ ಇವತ್ತಿನವರೆಗೂ ಕೂಡ ಆ ಗುರುಬಂಧುವಿನ ತೋಟದಲ್ಲಿ ಒಂದು ಕಳ್ಳತನವೂ ಕೂಡ ಆಗಿಲ್ವಂತೆ. ಇದಕ್ಕೆಲ್ಲ ಕಾರಣಕರ್ತರು ಗುರುನಾಥರು ಅಂತೇಳಿ ಅವತ್ತು ಗುರುನಾಥರು ನನ್ನನ್ನು ಆ ರೀತಿಯಲ್ಲಿ ಕಣ್ ತೆರೆಸದೇ ಇದ್ದಿದ್ದರೆ ಬಹುಶಃ ಇವತ್ತು ಯಾವ ಹಂತಕ್ಕೋಗಿ ನಿಲ್ತಾ ಇತ್ತೋ ನನಗೆ ಗೊತ್ತಿರಲಿಲ್ಲ. ಆ ಮಹಾನುಭಾವ ನನ್ನನ್ನು ಈ ರೀತಿಯಲ್ಲಿ ತಿದ್ದಿ ಆ ಕಳ್ಳನಿಗೂ ಕೂಡ ಬದಲಾವಣೆಯಾಗಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂತೆ ಮಾಡಿ ನನ್ನನ್ನು ಕೃತಕೃತ್ಯನನ್ನಾಗಿಸಿದ್ದಾರೆ ಅಂತೇಳಿ ಆ ಗುರುಬಂಧು ಕಣ್ಣೀರಿಡ್ತಾರೆ. ಇನ್ನೊಂದು ಸಾರಿ ಗುರುನಾಥರು ಒಬ್ಬ ಗುರುಬಂಧುವಿಗೆ, ಬಾರಯ್ಯ ಇಲ್ಲಿ ನನ್ನ ತೋಟದಲ್ಲಿ ಭಗವಂತನನ್ನು ತೋರಿಸ್ತೇನೆ ಅಂತೇಳಿ ಗುರುನಾಥರು ತಮ್ಮ ತೋಟಕ್ಕೆ ಕರ್ಕೊಂಡೋಗ್ತಾರೆ. ಅಲ್ಲಿರ್ತಕ್ಕಂತಹ ಕಾರ್ಮಿಕರನ್ನ, ಕೂಲಿ ಕಾರ್ಮಿಕರನ್ನ ಕರೆದು, ಅಯ್ಯ ಎರಡು ಎಳ್ನೀರನ್ನ ಮರದಿಂದ ನನಗೆ ಕೆಡವಿ ಕೊಡ್ತೀನಯ್ಯ ಅಂತ ಕೇಳ್ತಾರೆ. ಆ ಕೂಲಿ ಕಾರ್ಮಿಕರು ಅದರಂತೆ ಎರಡು ಎಳ್ನೀರನ್ನ ಮರದಿಂದ ಕೆಡವಿ ಕೊಟ್ಟಾಗ ಪಕ್ಕದಲ್ಲಿ ನಿಂತಿದ್ದಂತಹ ಗುರುಬಂಧುವಿಗೆ ಆ ಗುರುನಾಥರು ಹೇಳ್ತಾರೆ, ದೇವರನ್ನ ನೋಡ್ದೇನಯ್ಯ ಅಂತ ಕೇಳ್ತಾರೆ. ಆಗ ಗುರುಬಂಧು ಸುತ್ತ ಹುಡುಕ್ತಾ ಇದ್ದಂತಹ ಸಂದರ್ಭದಲ್ಲಿ ಗುರುನಾಥರು ಹೇಳ್ತಾರೆ, ಅಯ್ಯೋ ಮಂಕೆ, ಇಲ್ಲೇ ಇದ್ದಾನಲ್ಲಯ್ಯ ಈ ಕೂಲಿ ಕಾರ್ಮಿಕ, ಇವನೇ ಕಣಯ್ಯ ದೇವರು. ಆ ಗುರುಬಂಧು ಆಶ್ಚರ್ಯದಿಂದ ನೋಡ್ತಾ ಇರುವಾಗ, ನೋಡಯ್ಯ ಈ ತೋಟ ನಮ್ದಾದ್ರೂ ಕೂಡ ಅದರಲ್ಲಿರ್ತಕ್ಕಂತಹ ಆ ತೆಂಗಿನಕಾಯಿಯ ಆ ಫಲ ನಿನಗೆಟುಕುವಂತೆ ಮಾಡಿದವನು ಈ ವ್ಯಕ್ತಿ ಅಲ್ಲೇನಯ್ಯ. ದೈವಂ ಮಾನುಷ ರೂಪೇಣ ಅಂದ್ರೆ ಇದೇ ಆ ಭಗವಂತ ಅಂತ. ಅಂದ್ರೆ ಯಾವ ಯಾವ ಸಮಯದಲ್ಲಿ ಯಾವ ಯಾವ ರೂಪದಲ್ಲಿ ಆತ ಬರ್ತಾನೋ ಯಾರಿಗ್ ಗೊತ್ತು. ಜೀವಿಗಳಲ್ಲೇ ಭಗವಂತನನ್ನ ಕಾಣದೇ ಇರ್ತಕ್ಕಂತಹ ವ್ಯಕ್ತಿ ಕಲ್ಲಿನಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಏನಯ್ಯ ಅಂತ ಹೇಳಿದಾಗ ಗುರುವಂದುವಿಗೆ ಚಾಟಿ ಏಟು ಬಿದ್ದಂತಾಗಿ ಮಹತ್ತರವಾಗಿರ್ತಕ್ಕಂತಹ ಒಂದು ಪಾಠವೊಂದನ್ನ ಗುರುಬಂಧು ಅವತ್ತು ಕಲ್ತಂತಾಗುತ್ತೆ. ಬಹುಶಃ ಗುರುನಾಥರ ಸನ್ನಿಧಿಯಲ್ಲಿ ಆಯಾ ರೀತಿಯ ವ್ಯಕ್ತಿಗಳಿಗೆ ಆಯಾ ರೀತಿಯ ಉತ್ತರ ದೊರಕ್ತಾ ಇತ್ತು ಅಲ್ಲದೆ ಜೀವನದ ನಿಜವಾಗಿರ್ತಕ್ಕಂತಹ ಆ ಒಳಾರ್ಥ ತಿಳಿಯುವಂತೆ ಗುರುನಾಥರು ಮಾಡ್ತಾ ಇದ್ರು. ಒಮ್ಮೆ ಒಬ್ಬನಿಗೆ ತನ್ನ ತಪ್ಪು ಏನು ಅನ್ನೋದ್ರ ಬಗ್ಗೆ ಅರಿವಾದರೆ ಆತ ಆ ತಪ್ಪನ್ನ ಮತ್ತೆ ಮಾಡದೇ ಇರತಕ್ಕಂತಹ ಪಾಠವನ್ನ ಕಲಿತು ಆತ ಗುರುನಾಥರ ಸನ್ನಿಧಿಯಿಂದ ಹಿಂತಿರುಗ್ತಾ ಇದ್ದಂಥದ್ದೇ ಗುರುನಾಥರ ಸನ್ನಿಧಿಯ ವಿಶೇಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಿಂಗೆ ಗುರುನಾಥರು ಅದೆಷ್ಟೋ ಜನರನ್ನ ತಿದ್ದಿ ತೀಡಿ ಅವರ ಜೀವನಕ್ಕೆ ಹೆಬ್ಬೆಳಕಾಗಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ತಿಳುವಳಿಕೆ ತಿಳಿದುಕೊಳ್ಳಿಕ್ಕೆ ವಿನಃ ಹೇಳೋದಿಕ್ಕಲ್ಲಯ್ಯ ಅನ್ನುವಂತೆ ಗುರುಗಳು ಬೋಧನೆ ಮಾಡ್ತಾ ಇದ್ದಂಥದ್ದು ತೀರಾ ಕಡಿಮೆ. ಆದರೆ ಸಮಯಕ್ಕೆ ತಕ್ಕಂತೆ ಅವರೇ ನಡೆದು ತೋರಿಸಿ ಅದರಂತೆ ನಡೆದದ್ದೇ ಆದಲ್ಲಿ ನಿಜವಾಗಿರ್ತಕ್ಕಂತಹ ಆ ಆನಂದ ಸಿಗುತ್ತೆ ಅಂತೇಳಿ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದಂಥದ್ದು ಗುರುನಾಥರ ವಿಶೇಷ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾರಾದರೂ ಕೂಡ ವಯಸ್ಸಾಗಿರ್ತಕ್ಕಂಥವ್ರು, ಪಂಡಿತರು ಅಥವಾ ಸಾತ್ವಿಕರು, ಮಹಾತ್ಮರು ಗುರುನಾಥರ ಕಣ್ಣಿಗೆ ಕಂಡೊಡನೆ ಅವರ ಯಾವ ಜಾಗದಲ್ಲಿ ಅವರಿಗೆ ಕಾಣ್ತಾರೆ, ಸಿಗ್ತಾರೆ, ಆ ಜಾಗದಲ್ಲೇ ಅವರಿಗೆ ಪಾದಪೂಜೆ ಮಾಡುವಂಥದ್ದು, ಸತ್ಕಾರ ಮಾಡಿ ಅವರನ್ನು ನಮಸ್ಕಾರ ಮಾಡುವಂಥದ್ದು ಗುರುನಾಥರ ವಿಶೇಷ. ಅದರ ಜೊತೆಗೆ ಬೇರೆಯವ್ರಿಗೂ ಕೂಡ ಅದರ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ರು. ಸಾಹುಕಾರ ಅಂದರೆ ಅವನಿಗೆ ಹೆಚ್ಚು ಹಣ ಇದೆ ಅಂತಲ್ಲ ಸಾರ್, ಯಾರಿಗೆ ಯಾವಾಗ ಯಾವುದರ ಅವಶ್ಯಕತೆ ಇದೆಯೋ ಅದನ್ನು ಯಾರು ಒದಗಿಸ್ತಾನೆ ಅವನೇ ನಿಜವಾಗಿರ್ತಕ್ಕಂಥ ಸಾಹುಕಾರ. ಅಂದರೆ ಈ ದೃಷ್ಟಿಯಲ್ಲಿ ನಾವು ನೋಡಿದಾಗ ಆ ಭಗವಂತನೊಬ್ಬನೇ ನಿಜವಾಗಿರ್ತಕ್ಕಂಥ ಸಾಹುಕಾರ, ಉಳಿದವರೆಲ್ಲರೂ ಕೂಡ ಯಾಚಕರೇ ಅಲ್ಲವೇ ಅಂತೇಳಿ ಮಾರ್ಮಿಕವಾಗಿ ಗುರುನಾಥರು ತೋರಿಸ್ತಾ ಇದ್ರು. ಗುರುಗಳ ಆ ಭಗವಂತನ ದೃಷ್ಟಿಯಲ್ಲಿ ಯಾವುದರ ವಿಶೇಷತೆ ಏನು, ಯಾವುದನ್ನು ಯಾತಕ್ಕೋಸ್ಕರವಾಗಿ ಸೃಷ್ಟಿ ಮಾಡಿದ್ದಾನೆ ಅನ್ನುವಂಥದ್ದು ಭಗವಂತನೇ ಬಲ್ಲ ಸರ್. ಹೂವಿನಲ್ಲಿ ಅಂದವನ್ನು, ಕಬ್ಬಿನಲ್ಲಿ ಸಿಹಿಯನ್ನು, ಕಣ್ಣಿನಲ್ಲಿ ಮೋಹವನ್ನು ತುಂಬಿರ್ತಕ್ಕಂಥ ಪರಮಾತ್ಮ ಕಲ್ಲು ಮಣ್ಣು ಯಾತ್ಕಿದೆ ಅಂತೇಳಿ ಅವನಿಗೆ ತಿಳಿದಿಲ್ವೇ? ನಮಗೆ ತಿಳಿದೇ ಇರತಕ್ಕಂಥ ನಾವು ಅವನ ದೋಷವನ್ನು ಹುಡುಕ್ಲಿಕ್ಕೋಗಿ ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೇವೆ ಸರ್. ಅದನ್ನು ಬಿಟ್ಟು ಅವನೇನು ಇಟ್ಟಿದ್ದಾನೆ ಅದನ್ನು ನಾವು ನೋಡಿ, ಅದನ್ನು ಅವನೇನು ಇಟ್ಟಿದ್ದಾನೆ ಅದನ್ನೇ ನಾವು ನೋಡಿ ಆನಂದ ಪಟ್ಟಾಗ ಜೀವನ ಅನ್ನುವಂಥದ್ದು ಆನಂದವಾಗಿರುತ್ತೆ ಅಂತೇಳಿ ಗುರುಗಳು ತಿಳಿಸ್ತಾ ಇದ್ರು.